ಕೇಂದ್ರ ಸಚಿವರಾದ ಬಳಿಕ ಮೊಟ್ಟ ಮೊದಲ ಬಾರಿಗೆ ವಿ ಸೋಮಣ್ಣ ಬಳ್ಳಾರಿಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ವಿ.ಸೋಮಣ್ಣ ಚಾಲನೆಯನ್ನು ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಚಾಲನೆಯನ್ನು ಕೊಟ್ಟಿದ್ದಾರೆ ಕೇಂದ್ರ ಸಚಿವ ವಿ.ಸೋಮಣ್ಣ. ಸೊ ಕೇಂದ್ರ ಸಚಿವರಾದ ಬಳಿಕ ಮೊದಲ ಬಾರಿಗೆ ಬಳ್ಳಾರಿಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಸೋಮಣ್ಣ ಅವರಿಗೆ ಗಾಲಿ ಸೋಮಶೇಖರ್ ರೆಡ್ಡಿ ಸಾಥನ್ನು ಕೊಟ್ಟಿದ್ದಾರೆ. ಸೊ ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿರುವಂಥದ್ದು ಕೇಂದ್ರ ಸಚಿವ ವಿ.ಸೋಮಣ್ಣ. ಬಳ್ಳಾರಿಯ ಪಾರ್ವತಿ ನಗರದಲ್ಲಿ ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಟ್ಟರು ಇವತ್ತು. ಇದು ಕೇಂದ್ರ ಸಚಿವರಾದ ಬಳಿಕ ಮೊದಲ ಬಾರಿಗೆ ಬಳ್ಳಾರಿಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ.
ನಾವು ನಮಗೋಸ್ಕರ ಆಗದವರು ಕೂಡ ಬಳ್ಳಾರಿ ಜನಕ್ಕೋಸ್ಕರ ಆದರೂ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಏನು ಆ ಥರ ಏನಿಲ್ಲ, ನೀವು ಹೇಳ್ದಂಗೆ ಏನಾಗಿಲ್ಲ. ಎಲ್ಲರ ಮನೆಗೆ ಹೋಗ್ತಾ ಇದ್ದೀನಿ, ಎಲ್ಲರಿಗೂ ಹೋಗ್ತಾ ಇದ್ದೀನಿ, ಆ ಥರ ಏನೇನೂ ಇಲ್ಲ.
ಓಕೆ, ತಮ್ಮ ಇಲ್ಲ.
ಒಂದು ಹೇಳ್ತೀನಿ ಕೇಳಿ, ನಾನು ಬರ್ತೀನಿ ವಾಪಸ್ ಹೋಗ್ತೀನಿ ಅಲ್ವಾ ಹೇಳಿ? ನಾವೆಲ್ಲ ಏನಿಲ್ಲ ಪರ್ಮನೆಂಟಾಗಿ ಇರೋರಲ್ಲ. ಹಾಗಾಗಿ ಪರ್ಮನೆಂಟಾಗಿ ಇರಬೇಕಾದ್ರೆ ಅವರೇ ಒಟ್ಟಾಗಿ ಇರೋದ್ರಿಂದ ಏನಾಗಿತ್ತು, ಒಟ್ಟಾಗಿ ಇಲ್ಲದವ್ರು ಏನಾಗಿದೆ ಅನ್ನೋದು ಎರಡೂ ನಿಮಗೆ ಗೊತ್ತಾಗಿದೆ.
ಅದಾದ ನಂತರ ಈಗ ತಾವೇನಾದರೂ ಮತ್ತೆ ಎಲ್ಲರನ್ನ ಒಂದುಗೂಡಿಸ್ತೀರಾ ಹೆಂಗೆ?
ಅದನ್ನು ಎಲ್ಲವೂ ಸರಿ ಹೋಯ್ತದೆ, 100ಕ್ಕೆ 100, 100ಕ್ಕೆ 100, 100ಕ್ಕೆ 200. ನಾನು ಇವತ್ತು ಬಂದಿರೋದು ರೈಲ್ವೆ ಇಲಾಖೆಯ ಪ್ರಗತಿಯನ್ನು ಇದು ಮಾಡೋದಕ್ಕೆ.
ಸಹೋದರೆಲ್ಲ ದೂರ ದೂರ ಇದ್ದಾರೆ.
ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಗೆ ಸಾಕಷ್ಟು ಅನಾನುಕೂಲ ಆಗಿದೆ ಅನ್ನೋದನ್ನು ರಾಮುಲು ಅವರು ಮತ್ತು ಸೋಮಶೇಖರ್ ಅವರು ಈ ಅಕ್ವಿಸಿಷನ್ ಏನು ಪ್ರೋಸೆಸ್ ಆಗ್ತಾಯಿದೆ ಅದನ್ನು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.